ಅಮಿತ್ ಕೋರೆ ಅವರಿಗೆ ಬಿಜೆಪಿ ಟಿಕೆಟ್ ಕೊಡಿ, ಚಿಕ್ಕೋಡಿ ಕ್ಷೇತ್ರದಿಂದ ಟಿಕೆಟ್ ನೀಡಲು ಶಿರಗುಪ್ಪಿ ಜುಗುಳ್ ಮುಖಂಡರ ಒತ್ತಾಯ, ಹೆಚ್ಚಿದ ಮುಖಂಡರ ಆಗ್ರಹ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದಿಂದ ಯುವ ಮುಖಂಡರಾದ ಅಮಿತ್ ಕೋರೆ ಅವರಿಗೆ ಬಿಜೆಪಿ ಪಕ್ಷ ಟಿಕೆಟ್ ನೀಡಬೇಕೆಂಬ ಕೂಗು ದಿನೇ ದಿನೇ ಹೆಚ್ಚುತ್ತಿದ್ದು, ಈಗ ಶಿರಗುಪ್ಪಿ ಜುಗುಳ್ ಗ್ರಾಮದ ಮುಖಂಡರು ಅಮಿತ್ ಕೋರೆ ಅವರಿಗೆ ಚಿಕ್ಕೋಡಿಯಿಂದ ಟಿಕೆಟ್ ನೀಡಲು ಆಗ್ರಹಿಸಿದ್ದಾರೆ. ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಶುಕ್ರವಾರ ದಿನಾಂಕ ಹನ್ನೆರಡರಂದು ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಈ ವಿಷಯ ಪ್ರಸ್ತಾಪಿಸಿದ್ದಾರೆ. ಅಮಿತ್ ಕೋರೆ ಅವರು ಚಿಕ್ಕೋಡಿ ಕ್ಷೇತ್ರದ ಬಗ್ಗೆ ಅನುಭವವುಳ್ಳವರು, ಅನೇಕ ಭಾಷೆಗಳನ್ನು ಬಲ್ಲವರು ಮತ್ತು ಗಡಿ ಕ್ಷೇತ್ರದ ನಾಡಿಮಿಡಿತ ತಿಳಿದುಕೊಂಡವರಾಗಿದ್ದಾರೆ. ಅಂತವರಿಗೆ ಈ ಬಾರಿ ಲೋಕಸಭೆ ಟಿಕೆಟ್ ನೀಡಿದರೆ ಕ್ಷೇತ್ರದ ಚಿತ್ರಣವೇ ಬದಲಾಗಲಿದೆ. ಚಿಕ್ಕೋಡಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿ ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಶಕ್ತರಾಗಿದ್ದಾರೆ. ಈಗಾಗಲೇ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಪಳಗಿರುವ ಅವರಿಗೆ ಚಿಕ್ಕೋಡಿ ಲೋಕಸಭೆಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ನೀಡಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ಈ ವರ್ಷ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಿಂದ ನಮ್ಮ ಸಕ್ಕರೆ ಕಾರ್ಖಾನೆಯ ರೂವಾರಿಗಳು, ನ್ಯಾಷನಲ್ ಫೆಡರೇಷನ್ ನಿರ್ದೇಶಕರು, ಮಹಾಮಂಡಲ ನಿರ್ದೇಶಕರಾಗಿರುವಂಥ ಅಮಿತನ ಕೋರೆಯವರಿಗೆ ಬಿ ಜೆ ಪಿ ಪಕ್ಷದ ಪರವಾಗಿ ಟಿಕೆಟ್ ಕೊಡಬೇಕಂತೇಳಿ ನಾವು ಜುಗೂಳ್ ಶಿರ್ಗು ಶಿರಗುಪ್ಪಿ, ಜುಗೂಳ್, ಮಂಗಾವತಿ, ಶಾಪುರ್ ಗ್ರಾಮಸ್ಥರ ವತಿಯಿಂದ ನಾವು ಪ ಪಕ್ಷದ ಅಧ್ಯಕ್ಷರಿಗೆ ಮನವಿ ಮಾಡ್ತಾ ಇದ್ದೀವಿ. ಅಮಿತ್ ಕೋರೆಯವರು ಕಳೆದ ಇಪ್ಪತ್ತು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯುವ ಮುಖಂಡರಿದ್ದಾರೆ. ಅದಕ್ಕೆ ಜನಪರವಾದ ಕಾಳಜಿ ಉಳ್ಳಂಥ ಅಮಿತ್ ಕೋರೆಯವರಿಗೆ ಬಿ ಜೆ ಪಿ ಪಕ್ಷದವರು ಅವರಿಗೆ ಒಂದು ಟಿಕೆಟ್ ಕೊಟ್ಟು ಈ ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ನಿಲ್ಲಲು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾನು ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ಯುವಕರು ಹಾಗೂ ಸಹಕಾರಿ ರಂಗದಲ್ಲಿ, ಶಿಕ್ಷಣ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂಥ ಅಮಿತ್ ಕೋರೆ ಅವರಿಗೆ ಈ ಸಲದ ಬಿ ಜೆ ಪಿ ಪಕ್ಷದ ವತಿಯಿಂದ ಟಿಕೆಟ್ ಕೊಡಬೇಕಂತೇಳಿ ಎಲ್ಲ ಈಗಾಗಲೇ ನಾಲ್ಕೈದು ಪ್ರೆಸ್ ಕಾನ್ಫರೆನ್ಸ್ ಆದ್ರೆ ಎಲ್ಲರೂ ಒತ್ತಾಯ ಮಾಡಿದರು. ಅದೇ ರೀತಿ ನಾವು ಕೂಡ ಪಕ್ಷದ ವರಿಷ್ಠರಿಗೆ ಅವರಿಗೊಂದು ಟಿಕೆಟ್ ಕೊಟ್ಟು ಒಂದು ಅವಕಾಶ ಕಲ್ಪಿಸಿಕೊಡ್ಬೇಕಂತೇಳಿ ವಿನಂತಿ ಮಾಡೋದು.
ಅಮಿತಣ್ಣ ಕೋರೆ ಅವರಿಗೆ ಶಿರಗುಪ್ಪಿ ಗ್ರಾಮ ವತಿಯಿಂದ ಶಿರಗುಪ್ಪಿ ಗ್ರಾಮ ವತಿಯಿಂದ ಬಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡಬೇಕಂತ ಅವ್ರಿಗೆ ನಾವು ಬಿ ಜೆ ಪಿ ಪಕ್ಷದಿಂದ ಟಿಕೆಟ್ ಕೊಡಬೇಕಂತ ನಾವು ವರಿಷ್ಠರಲ್ಲಿ ಕೇಳ್ಕೊತೀನಿ. ಅವರ ನೇತೃತ್ವ ಶಿರಗುಪ್ಪಿ ವತಿಯಿಂದ ಬೆಂಬಲ ಕೊಡ್ತೇವೆ ಅಂತ ಭರವಸೆ ಕೊಡ್ತೇವೆ.
ಅವರಿಗೆ ನಾವು ನಮ್ಮ ಶಿರಗುಪ್ಪಿ ವತಿಯಿಂದ ಹಾಗೂ ಈ ಮಂಗಾವತಿ ಜುಗೂಳ್ ಶಾಪುರ ವತಿಯಿಂದ ಬೆಂಬಲವನ್ನು ಕೊಡುತ್ತೇವೆ ಎಲ್ಲರೂ.
ಈ ಸಮಯದಲ್ಲಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರಾದ ಅಣ್ಣಾಸಾ ಪಾಟೀಲ್, ಮಹಾವೀರ್ ಕಾತ್ರಾಳಿ, ಡಾಕ್ಟರ್ ಪ್ರಭಾಕರ್ ಕೋರೆ ಬ್ಯಾಂಕಿನ ಶಿರಗುಪ್ಪಿ ಶಾಖೆಯ ಅಧ್ಯಕ್ಷರಾದ ಶಿವಗೌಡ ಪಾಟೀಲ್, ನಿರ್ದೇಶಕರಾದ ನಾರಾಯಣ್ ಧಾಬಡೆ, ಡಾಕ್ಟರ್ ಬಾಡ್ಗೆ, ಮುಖಂಡರಾದ ಶಿವಾನಂದ್ ಪಾಟೀಲ್, ಅಭಯ್ ಅಕಿವಾಟೆ, ಅಶೋಕ್ ಕಾತ್ರಾಳಿ, ದೀಪಗೌಡ ಪಾಟೀಲ್, ಬಾಹುಬಲಿ ಬೋಲೆ, ಸಂದೀಪ್ ಕಾತ್ರಾಳಿ, ಪ್ರಶಾಂತ್ ಚೌಗ್ಲೆ, ಅವಿನಾಶ್ ಪಾಟೀಲ್, ಬಾಬಾ ಸಾಬ್ ತಾರ್ದಾಳಿ, ದಾದಾ ಅಂಬಿ, ಅಪ್ಪಾಸಾಬ್ ಕುರುಂದವಾಡಿ, ಸುರೇಶ್ ಪಾಟೀಲ್, ಬಾಬಾ ಸಾಬ್ ಪಾಟೀಲ್, ಮನೋಹರ್ ಕಾತ್ರಾಳಿ, ಸಮೇತ್ ಕಾತ್ರಾಳಿ, ಯಶ್ ಕಾತ್ರಾಳಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳಿ.